Hi hello good morning friends, ಎಲ್ಲರೂ ಹೆಂಗದಿರ್ರಿ? ನಾನು ಸಂದಾಗಿವ್ನಿ, ನೀವು ಕೂಡ ಭಾಳ ಸಂದಾಗಿದ್ದೀರಾ ಅಂದ್ಕೊಳ್ತೀನಿ. ಇನ್ನೇನು ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಬಿಸಿನೀರು ಕುಡ್ಕೊಂಡು, ಆ್ಯಕ್ಚುಲಿ ಇವತ್ತು ಭಾನುವಾರ ಆಯ್ತಲ್ವೇ, ಅದಕ್ಕೆ ಇವತ್ತು ಲೇಟಾಗಿ ಎದ್ಬಿಟ್ಟೆ. ಲೇಟಾಗಿ ಎದ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಬಿಸಿನೀರು ಕುಡ್ಕೊಂಡು, ಆಮೇಲೆ ಅದೇ ನನ್ನ ಬೆಳಗ್ಗೆ ರುಟೀನ್ ಏನಾದರೂ ಇರುತ್ತಲ್ಲ ಡ್ರಿಂಕ್ಸು, ಲೈಕ್ ಸಬ್ಜಾ ಆ ಥರ ಎಲ್ಲ ಕುಡ್ಕೊಂಡು ಕುಂತ್ಕೊಂಡಿದ್ದೆ.
ಬಂಗಾರಿ, ಏನಪ್ಪ ಬಂಗಾರಿ? ಹ್ಞೂ
ಏನಾದ್ರು ವರ್ಕ್ ಮಾಡ್ಕೊಳ್ಳೋಣ ಅಂತ ಈ ಬಡ್ಡಿ ಮಗ ಬಂದು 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 ಮೇಲೆ ಕುತ್ಕೊಂಡಪ್ಪ.
ಬೇಬಿ, ಬಂಗಾರಿ, ಬಂಗಾರಿ,
ಎದ್ದೇಳಂಗೆ ಇರಲಿಲ್ಲ. ನನಗಂತೂ ಸಾಕಾಗೋಯ್ತು, ಎದ್ದೇಳ ಎದ್ದೇಳ ಅನ್ಕೊಂಡು. ಯಾಕೋ ಅವನಿಗೆ ಎದ್ದೇಳೋ ಮೂಡೇ ಇರಲಿಲ್ಲ.
ಇಲ್ಲಿ.
ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸು, ಈ ಬಡ್ಡಿ ಮಗ ದೊಡ್ಡದಾಗಿ ನಾನು ಗಂಡಸು ಗಂಡಸು ಅಂತ ತೋರ್ಸ್ಕೊಳಕ್ಕೆ ಹೋಯ್ತಾನೆ, ಮತ್ತೆ ಬೇರೆಯವ್ರ ಹತ್ರ ಒಡೆಸ್ಕೊಂಡು ಬತ್ತಿತಾನೆ.
ಓ, ಏನಪ್ಪ?
ಮೂತಿ ಮುಸುಡಿ ಎಲ್ಲ ಹೆಂಗೆ ಆಗೋಗದೆ ನೋಡ್ಬಿಡಿ ಅವಂದ. ಬಂದು ನನ್ನ ತವ ಮಸಾಜ್ ಮಾಡಿಸ್ಕೊಂಡು ನನ್ನ ಮುಖ ನೋಡ್ಬಿಟ್ಟು ಒಳ್ಳೆ ಅಪರೂಪಕ್ಕೆ ಹೆಂಗೆಂಗೋ ಬಂದ್ಬಿಟ್ಟು ಒಂದು ದೊಡ್ಡ ಮನ್ಸು ಮಾಡಿಕೊಂಡು ಬಂದ್ಬಿಟ್ಟು ಮಸಾಜ್ ಮಾಡಲಿ ಅಂತ ಕೂತ್ಕೊಬಿಟ್ಟವನೇ ಮುಖದ ಮೇಲೆ ಮುಖ ನೋಡ್ಕೊಂಡು.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ನಂಗೆ ಸಾಕಾಗೋಯ್ತು, ನಾನು ವರ್ಕ್ ಮಾಡ್ಕೊಳ್ಳ ಇವ್ನು ನೋಡ್ಕೊಳ್ಳ. ಹ್ಞೂ ಇನ್ನೇನು ಅದೇ ನಂದು ವರ್ಕ್ ಮಾಡ್ಕೊಂಡು ಈ ಬಡ್ಡಿ ಮಗಗೆ ಮುದ್ದಾಡ್ಕೊಂಡು ಕೂತ್ಕೊಂಡೆ. ಆಮೇಲೆ ಸ್ವಲ್ಪ ಕಾಪಿ ಗೀಪಿ ಕುಡ್ಕೊಂಡು ಏನಾದ್ರು ತಿನ್ನುಮ್ಮ ಅಂತ ಅಂದ್ಕೊಂಡೆ. ಏನು ತಿನ್ನೋದು ಅಂತ ಯೋಚನೆ ಮಾಡ್ತಿದ್ದೆ.
ಬಾ
ಅದಕ್ಕೂ ಮುಂಚೆ ಒಂದು ವಿಚಾರ ಏನಪ್ಪ ಅಂದರೆ, ನಮಗೆ ಅಂದರೆ ಪಾಪಚ್ಚಿ ಒಂದು ಹದಿನೈದು ದಿನದ ಮರಿ ಅನಿಸ್ತದೆ ಅದು, ಎಲ್ಲಿಂದನೋ ತಪ್ಸ್ಕೊಬಂದ್ಬಿಟ್ಟೈತೆ.
ಬೈ, ಇಲ್ಲಿ ಬಾ, ಇಲ್ಲಿ ಬಾ, ಬಾ ಬಾ.
ಯಾವ ಮರಿ ಅಂತ ನೀವು ಗೆಸ್ ಮಾಡಿ ಆಯಿತಾ? ಮತ್ತೇನು ಗೆಸ್ ಮಾಡೋಕೆ ಹೋಯ್ತೀರ ಬಿಡಿ, ನಾನೇ ಹೇಳುವೆ. ಯಾವ ಮರಿ ಅಂದರೆ ನವಿಲು ಮರಿ ಸಿಕ್ಬಿಟ್ಟದೆ ಒಂದು. ಪಾಪ ಎಲ್ಲಿಂದನೋ ತಪ್ಪಿಸ್ಕೊಬಿಟ್ಟೈತೆ, ಬರೀ ಹದಿನೈದು ದಿನದ ಮರಿ ಗೊತ್ತಾ. ಸೊ ಅದು ಕೂಗೋದಕ್ಕೂ ನನ್ನ ಮೇಲೆ ಕೂರಿಸ್ಕೊಂಡೆ, ಕೂರಿಸ್ಕೊಂಡು ಸ್ವಲ್ಪ ಮಸಾಜು ಗಿಸಾಜು ಮಾಡ್ತಿದ್ದೆ.
ಇಲ್ಲಿ ನೋಡಿ, ಇಲ್ಲಿ
ನೋಡಿ ಪಾಪ ಹೆಂಗಾಗ್ಬಿಟ್ಟದೆ, ಬೇಸರ ಆಯಿತು.
ಬೇಬಿ.
ಒಂದು ಕಡೆ ಖುಷಿ, ಏನೋ ನನ್ನ ಜೊತೆ ಚೆನ್ನಾಗಿರ್ತದಲ್ಲ ಅನ್ನೋದು ಒಂದು ಖುಷಿ. ಇನ್ನೊಂದು ಕಡೆ ಪಾಪ ಒಂಟಿ ಆಗ್ಬಿಡ್ತಲ್ಲ ಅದು ಅನ್ನೋದು ಬೇಸರ ಐತೆ. ಸೊ ನನಗೆ ಮಸಾಜ್ ಮಾಡ್ತಾಯಿದ್ದೆ, ಅದಕ್ಕೆ ಮುದ್ದು ಮಾಡ್ಕೊಂಡು ಅದಕ್ಕೊಂಥರ ಸಂದಾಗಿ ಆಯ್ತಿತ್ತು ಅನಿಸುತ್ತೆ. ಏನೂ ಹಂಗೆ ಮಾಡಬೇಕಾದ್ರೆ ಕೂಗ್ತಿರ್ಲಿಲ್ಲ, ಆರಾಮಾಗಿತ್ತು ಆಯಿತಾ. ಫ್ರೆಂಡ್ಸು, ಏನು ವಿಚಾರ ಅಂದರೆ ನಂದು <laughs> ವ್ಲಾಗಲ್ಲಿ ಫಸ್ಟ್ ಟೈಮು ನಂದು ಏನು ಎಪಿಸೋಡ್ ಇಪ್ಪತ್ತನೇದೈತಲ್ಲ, ಅಂದರೆ ಹೊಸ ದಿನ ಪ್ರತಿ ಕ್ಷಣದಲ್ಲಿ ಇಪ್ಪತ್ತನೇದು ಇಪ್ಪತ್ತನೇ ದಿನದ್ದು ಒನ್ ಕೆ ವ್ಯೂಸ್ ಆಯಿತು. ಯಾರ್ಯಾರೆಲ್ಲ ನೋಡಿದ್ರಲ್ಲ, thank you so much friends. ನಾನಂತೂ ಭಾಳ ಖುಷಿ ಆಯಿತು. ನನಗೆ ಈ ಥರ ಒನ್ ಕೆ ವ್ಯೂ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. Thank you for your support YouTube channel. And Who watched my videos, thank you thank you thank you so much. ನನಗೆ ಗೊತ್ತಾಯಿತು ನನ್ನ ಧ್ವನಿಗೆ ಇರುವಂತಹ ಬೆಲೆ ಸಾಂಗಿಗೆ ಇಲ್ಲ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಬ್ಯಾಕ್ಗ್ರೌಂಡ್ ವಾಯ್ಸ್ ನಂದೇ ಕೊಡ್ತೀನಿ, ಇನ್ಯಾವುದೇ ಕಾರಣಕ್ಕೂ ಮ್ಯೂಸಿಕ್ಗಳು ಹಾಕೋಕ್ಕಿಲ್ಲ. ಏನು ಗೊತ್ತಾ, ನನಗೆ ಸರಿಯಾಗಿ ಟೈಮ್ ಕೊಡ್ಲಿಕ್ಕೆ ಕೊಡೋಕ್ಕಾಯ್ತಿಲ್ಲ, ಬರೀ ಕ್ಲಾಸು ಅದರಲ್ಲೇ ನೋಡಿ ಒಂದು ಬೇಸ್ಮೆಂಟ್ ಹಾಕೋಬೇಕು ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಅದು ಇದು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ಈ ಇವಾಗಿಂದ ನಾನು ಪ್ರಯತ್ನ ಪಟ್ಟರೆ ತಾನೇ ಮುಂದೆ ಬೇಗ ಹೆಸ್ರು ಮಾಡೋಕ್ಕಾಗೋದು. ಆಮೇಲೆ ನಾನು ಮತ್ತೆ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತೀನಿ, ಆವಾಗ ಹೋಗಿ ನಾನು ಎಲ್ಲನೂ ವೀಡಿಯೋ ಮಾಡಿಬಿಟ್ಟು ಏನೋ ಮಾಡ್ತೀನಿ ಅಂತ ಹೋಗೋಕ್ಕಾಗಕ್ಕಿಲ್ಲ. ಇವಾಗ ಏನು ಮಾಡ್ತಿದ್ದೀನಿ, ಅದು ಒಂದು ಬೇಸ್ಮೆಂಟ್ ಥರ. ಆ ಬೇಸ್ಮೆಂಟ್ ನನಗೆ ಇವಾಗಲಿಂದನೇ ಸ್ವಲ್ಪ ಹಾಕ್ಕೊಂಡೋದ್ರೆ, ಅದೇ ಫೌಂಡೇಶನ್ನ ನೆಟ್ಟಗೆ ಹಾಕ್ಕೊಂಡೋದ್ರೆ ಬಿಲ್ಡಿಂಗ್ ನೆಟ್ಟಗೆ ನಿಲ್ತದೆ. ಅಂದರೆ ಬೇಗ ಸ್ವಲ್ಪ ನನ್ನ ನಾನು ಗುರ್ತಿಸ್ಕೋಬೋದು ಅನ್ನೋದು ನನ್ನ ತಲೆಯಲ್ಲಿರೋದು. ಇನ್ನೊಂದೆಲ್ಲ ಹೊರಗಡೆ ಗುರ್ತಿಸ್ಕೋಬೇಕು ಅಂದರೆ ಅಂದ ಚಂದ ಇರ್ಬೇಕಂತೆ. ನಾನು ಅಂದ ಚಂದವಾಗಿಲ್ಲಂತೆ, ನಾನು ಗುರ್ತಿಸ್ಕೊಳ್ಳೋಕ್ಕೆ ಭಾಳ ಕಷ್ಟಪಡ್ಬೇಕಂತೆ. ಒಂದು ದುಡ್ಡಿರ್ಬೇಕು, ಇಲ್ಲಾಂದರೆ ಚೆನ್ನಾಗಿರ್ಬೇಕು, ಆವಾಗ ಹೆಂಗೆ ಬೇಕಾದರೂ ಬೆಳಿಬೋದು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಹೇಳಿದ್ದೀನಿ, ನೀವು ಯಾರ್ಯಾರು ಮಾತಾಡ್ತೀರಲ್ಲ ಮಾತಾಡ್ಕೊಳ್ಳಿ, ಆಯಿತು, ನಾನು ಚೆನ್ನಾಗಿಲ್ಲ ಪರವಾಗಿಲ್ಲ, ನಾನು ಹಿಂಗೆ ಇದ್ದೀನಿ, ಇರೋದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಯ್ತೀನಿ. ನನ್ನ ಕಾಲ ಮೇಲೆ ನಾನು ಏನಾದ್ರು ನಿಂತ್ಕೊಂಡ ಮೇಲೆ ಯಾವನಾದರೂ ಬಡ್ಡಿ ಮಕ್ಕಳು ಬರಲ್ಲ ನಿಮ್ಗೆ ಐತೆ ಅಂತ ವಾರ್ನಿಂಗ್ ಬೇರೆ ಕೊಟ್ಟಿದ್ದೀನಿ ಫ್ರೆಂಡ್ಸು. ಬಡ್ಡಿ ಮಕ್ಕಳು ನೀನು ಚೆನ್ನಾಗಿಲ್ಲ, ನಿನ್ನ ವೀಡಿಯೋಸ್ ಏನೂ ಆಗಲ್ಲ, ಓಡಲ್ಲ ಗಿಡಲ್ಲ ಅಂತ ಕತೆ ಹೊಡಿತವ್ರೆ. ಪರವಾಗಿಲ್ಲ, ಅವತ್ತು ಅವಾಗೆಲ್ಲ ಹತ್ತು ಇಪ್ಪತ್ತು ಕಾಡ್ಕೊಳ್ಳೋರು, ಇವಾಗ ಸಾವಿರ ವ್ಯೂಸ್ ಬಂದೈತೆ. ಒಂದಲ್ಲ ಒಂದಿನ ಅದು ಜಾಸ್ತಿ ಆಗಿಯೇ ಆಯ್ತದೆ. ಹ್ಞೂ ಇದೇನು ನೋಡಿದ್ರಲ್ಲ, ಇದೆಲ್ಲ ಇವತ್ತಿನ ವೀಡಿಯೋ. ಯಾರ್ಯಾರೆಲ್ಲ ವೀಡಿಯೋ ನೋಡಿದ್ರೆ thank you so much, love you all, take care, bye.